ಸೋಮೇಶ್ವರ ಇರೋದು ಒಂದು ರಿಸಾರ್ಟಲ್ಲಿ ಸೈರಾಮ್ ರಿಸಾರ್ಟಲ್ಲಿ ಒಂದು ಐದರ್ ಘಟನೆ ನಡೆದಿದೆ ಘಟನೆ ಪ್ರಕಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೂರು ಜನ ಹುಡುಗಿಗಳು ಇಲ್ಲಿ ಈಜುಗೆನ ಸ್ವಿಮ್ಮಿಂಗ್ ಪೂಲ್ಗೆ ಎಂಟ್ರ್ ಆಗಿದ್ದರು ಆವಾಗ ಆಡುವಾಗ ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ಒಂದು ಮುಂದೆ ಡೆಪ್ತ್ ಇತ್ತು ಅಲ್ಲಿ ಒಬ್ಬಳು ಹುಡುಗಿಯನ್ನು ಸಿಕ್ಕಾಕೊಂಡು ಅವಳಿಗೆ ಈಜು ಬರ್ತಿರ್ಲಿಲ್ಲ ಅವ್ರಿಗೆ ಸೇವ್ ಮಾಡಲಿಕ್ಕೆ ಇನ್ನೊಬ್ಬರು ಹೋಗಿದ್ರು ಆ್ಯಂಡ್ ದೆನ್ ಆ್ಯಕ್ಚುಲಿ ಮೂರು ಜನಗೆ ಸ್ವಿಮ್ಮಿಂಗ್ ಬರ್ತಿರ್ಲಿಲ್ಲ ದೆನ್ ಇಬ್ರಿಗೆ ಸೇವ್ ಮಾಡಲಿಕ್ಕೆ ಮೂರನೇ ಹುಡುಗಿಯಾಗ ಮೂರು ಜನ ಅಲ್ಲಿ ಅನ್ನ ಮುಂದಿ ಅನ್ನ ಅದು ಆ್ಯಕ್ಸಿಡೆಂಟಲ್ ಟೌನಿಂಗಲ್ಲಿ ಡೆತ್ ಆಗಿದೆ ಈ ಹುಡುಗಿಗಳು ಏನ ಮೂಲತಃ ನಾ ಮೈಸೂರಿಂದ ನಿನ್ನೆ ಬೆಳಿಗ್ಗೆ ಇಲ್ಲಿ ಏನೋ ಚೆಕ್ ಇನ್ ಮಾಡಿದರು ಮತ್ತು ಎಲ್ಲ ಮೈಸೂರು ಜಿ ಎಸ್ ಎಸ್ ಮ ಇಂಜಿನಿಯರಿಂಗ್ ಕಾಲೇಜ್ ಫೈನಲ್ ಸ್ಟೂಡೆಂಟ್ಸ್ ಸೊ ಇವತ್ತು ಇದು ಸ್ವಿಮ್ಮಿಂಗ್ ಮಾಡುವಾಗ ಈಗ ಅತಿ ಘಟನೆ ಆಗಿದೆ ಈಗ ಸರಿ ಇದರಲ್ಲಿ ಸಿಬ್ಬಂದಿಗಳು ಇರಲಿಲ್ವಾ ಅಥವಾ ಯಾಕಂದರೆ ಸಿ ಸಿ ಯಾರು ಪ್ಲೇರ್ತದೆಲ್ಲ ನೋಟಿಸ್ ಮಾಡಿಲ್ವಾ ಸಾಮಾನ್ಯವಾಗಿ ರಿಸೋರ್ಟ್ಸ್ ಅಲ್ಲಿ ಅಥವಾ ಯಾವುದು ಕಡೆಯನ್ನು ಸ್ವಿಮ್ಮಿಂಗ್ ಪೂಲ್ ಇದ್ರೆ ಕೆಲವು ಕಂಡೀಷನ್ಸ್ ಅನ್ನ ಮಿನಿಮಮ್ ಕಂಡೀಷನ್ಸ್ ಇರ್ತದೆ ಸೇಫ್ಟಿ ಕಂಡೀಷನ್ಸ್ ಲೈಫ್ ಸೇವಿಂಗ್ ಎಕ್ವಿಪ್ಮೆಂಟ್ಸ್ ಇರಬೇಕು ಲೈಫ್ ಗಾರ್ಡ್ ಇರಬೇಕು ಮತ್ತು ಡೆಪ್ತ್ ಮೆನ್ಷನ್ ಮಾಡಿರಬೇಕು ಇಲ್ಲಿ ಜಗದು ಪರಿಶೀಲನೆ ಮಾಡೋ ಪ್ರಾರಂಭಿಕ ಮಾಹಿತಿ ಪ್ರಕಾರ ಅಲ್ಲಿ ಲೈಫ್ ಗಾರ್ಡ್ ಯಾರು ಇರಲಿಲ್ಲ ಜೊತೆಗೆ ನಾ ಡೆಪ್ಸ್ ಬಗ್ಗೆ ಮಾಹಿತಿ ಕೂಡ ಇವರು ಮೆನ್ಷನ್ ಮಾಡಿರ ಸ್ವಿಮ್ಮಿಂಗ್ ಪೂಲಲ್ಲಿ ಸೊ ಇದು ಕೆಲವು ಲೆಪ್ಸಸ್ ನಮ್ಮ ಕೈ ಕಂಡು ಬರ್ತಾ ಇದೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೀವಿ ಎಲ್ಲ ಇವನ್ನ ಸೇಮ್ ಕಾಲೇಜು ಅನ್ನೋ ಫೈನಲ್ ಸ್ಟೂಡೆಂಟ್ಸ್ ಫ್ರೆಂಡ್ಸ್ ಇವರು ಆ್ಯಂಡ್ ಇಲ್ಲಿ ವೀಕೆಂಡ್ಗೆ ಬಂದಿದ್ರು ಫ್ಯಾಮಿಲಿ ಅವರು ಬರ್ತಾ ಇದ್ದಾರೆ ಫ್ಯಾಮಿಲಿ ಮೆಂಬರ್ಸ್ಗೆ ಇನ್ಫಾರ್ಮ್ ಮಾಡಿದ್ದೀವಿ ಎಲ್ಲರೂ ಈಗ ಬರ್ತಾ ಇದ್ದಾರೆ ಸರಿ ಸಿಬ್ಬಂದಿಗಳು ಇರಲಿಲ್ಲ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ರೆಸಾರ್ಟ್ ಸಿಬ್ಬಂದಿ ಸಿಬ್ಬಂದಿರಲಿಲ್ಲ ಇಷ್ಟೊಂದು ದೊಡ್ಡ ಘಟನೆ ಹೋಗೋ ಯಾರು ಎಚ್ಚೆಟ್ಕೊಳ್ಳಿಲ್ವಾ ಈಗ ಕೇಳುವಾಗ ಬರೀ ಏಳು ಜನ ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಸೊ ಅದು ಎಲ್ಲ ಡ್ಯೂಟಿ ಮಾಡ್ತಾ ಇದಾರೆ ಸೊ ಖಂಡಿತ ಇದು ಲೆಪ್ಸಸ್ ಇದೆ ಯಾಕಂದ್ರೆ ಸಿ ಸಿ ವಿಲಿ ಫುಟೇಜ್ ನೋಡುವಾಗ ಅವರು ಎಲ್ಲ ಕೂಗಾಡ್ತಾ ಇದ್ದಾರೆ ಬೊಬಿ ಹೊಡಿತಾ ಇದ್ದಾರೆ ಬಟ್ ಸೇವ್ ಮಾಡ್ಲಿಕ್ಕೆ ಯಾರು ಬರಲಿಲ್ಲ ಬಹುಶಃ ಒಳಗಡೆ ಯಾರು ಇಡ್ಲಿಕ್ಕೆ ಇಲ್ಲ ಅಥವಾ ಕೊಡ್ತಾ ಇರ್ಬೋದು ಅದು ಈಗ ನೋಡಬೇಕು ಇದು ಮಾನವೀಯ ಸಂದೇಶದ ಜನವಾಹಿನಿ